ಅನ್ಯಾಯ ಆಗ್ತಾ ಇದೆ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇಪ್ಪತ್ತ ಐದು ಜನ ಎಂ ಪಿಗಳು ಗೆಲ್ಸ್ಕೊಟ್ರು ಹೋದ್ ಸಾರಿ. ಒಂದಿನ ಬಾಯಿ ಬಿಟ್ಟಿದ್ದಾರೆ ಇವರು? ಒಂದು ದಿನ ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ ರಾಜ್ಯ ಸರ್ಕಾರಕ್ಕೆ ಈ ತರ ಶಿಫಾರಸ್ ಮಾಡಿದ್ದಾರೆ ಹದಿನೈದನೇ ಫೈನಾನ್ಸ್ ಕಮಿಷನ್ ಕೊಡ್ರಿ ಅಂತ ಹೋಗಿ ಕೇಳಿದಾರ?
ವಾಕಿಂಗ್ ಮೂವ್ ಮಾಡ್ತಾ ಆಮೇಲೆ ತಗೊಳ್ಳಿ, ಬರೀತಾ ಇದ್ದೀನಲ್ಲ.
ಹದಿನೈದು ಇಪ್ಪತ್ತೈದು ಜನ ಎಂ ಪಿಗಳು ಕೇಳಿದಾರ? Is it not an injustice to Karnataka? So ಇವುಗಳು ಎಲ್ಲರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಸರ್, ಇಷ್ಟು ಡೀಪ್ ಆಗಿ ಸ್ಟಡಿ ಮಾಡಿದ್ದೀರಲ್ಲ ಸರ್, ಇಷ್ಟು ಡೀಪ್ ಆಗಿ ಸ್ಟಡಿ ಮಾಡಿ ನಂಬರ್ಸ್ ಕೊಡ್ತಿದ್ದೀರಾ.
Sir,
ಪ್ರದೇಶಕ್ಕೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ಅವ್ರಿಗೆ ಬಿಹಾರ್ಗೆ ಹೋಗುತ್ತೆ ಒಂದು ಲಕ್ಷ ಚಿಲ್ಲರೆ ಕೋಟಿ, ಮಧ್ಯಪ್ರದೇಶಕ್ಕೆ ಹೋಗುತ್ತೆ, ರಾಜಸ್ಥಾನಕ್ಕೆ ಹೋಗುತ್ತೆ. ಯಾಕಂತಂದ್ರೆ ಇವು ಯಾರು ಕೂಡ ಜನ ಜನ ನಿಯಂತ್ರಣ ಮಾಡಲಿಲ್ಲ, ಎಂಥದ್ದು population
ಪಾಪ್ಯುಲೇಷನ್.
population control
control ಮಾಡಕ್ ಹೋಗ್ಲಿಲ್ಲ. ಈಗ ಏನ್ ಮಾಡ್ತಾರೆ, ಐದು ಮಾನದಂಡಗಳು ಮಾಡ್ತಾರೆ ಸೆವೆನ್ ಶೆಡ್ಯೂಲ್ನಲ್ಲಿ. ಐದು ಮಾನದಂಡಗಳು. ಒಂದು, ಆ ವಿಸ್ತೀರ್ಣ ಎಷ್ಟಿದೆ ಕರ್ನಾಟಕದ, ಜನಸಂಖ್ಯೆ ಎಷ್ಟಿದೆ, ಕಲಾ ಆದಾಯ ಎಷ್ಟಿದೆ, ಕಾಡೆ ಕಾಡು ಎಷ್ಟಿದೆ, ಸಮುದಾಯ ಸಮುದಾಯದ ಅಭಿವೃದ್ಧಿ ಹೆಂಗಾಗಿದೆ, ರಾಜ್ಯದ ಅಭಿವೃದ್ಧಿ ಹೆಂಗಾಗಿದೆ, ಈ ಎಲ್ಲ ಮಾನದಂಡಗಳು ಇಟ್ಕೊಂಡು ಸೆವೆನ್ ಶೆಡ್ಯೂಲ್. ಬಟ್ ಎಪ್ ಎಪ್ಪತ್ತೊಂದರ ಜನಗಣತಿ ಪ್ರಕಾರ ಮಾಡಿದ್ರೆ ಈ ಅನ್ಯಾಯ ಆಯ್ತು. ಇವ್ರೇನ್ ಮಾಡ್ತಾರೆ, ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯನ್ನ ಗಣಗಣತಿ ಮಾಡ್ತಾರೆ. ಸೊ ಹಂಗಾಗಿ ಇದೆಲ್ಲ ಆಗುತ್ತೆ.
ಅಲ್ಲ, ಇವತ್ತು
ಇವತ್ತು ಅನಿವಾರ್ಯವಾಗಿ ಡೆಲ್ಲಿ ಜಂತರ್ ಮಂತರ್ನಲ್ಲಿ ಐತಿಹಾಸಿಕವಾದಂಥ ಸ್ಥಳ. ಯಾಕಂದ್ರೆ ಜಂತರ್ ಮಂತರ್ ಅನೇಕ ಪ್ರತಿಭಟನೆಗಳಿಗೆ, ಚಳುವಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಜಾಗ. ಆ ಜಾಗದಲ್ಲಿ ನಾವು ನಮ್ಮ ಎಲ್ಲ ಮಂತ್ರಿಗಳು, including Congress President and Deputy Chief Minister Mister D K Shivakumar and all thirty four ministers, all one thirty five M L A are participating in this protest. This protest is not a political one.
Kannada ಆಮೇಲೆ ಇಂಗ್ಲೀಷ್.
ಕನ್ನಡದಲ್ಲಿ ಹೇಳ್ಬೇಕು, ಇಂಗ್ಲೀಷ್ನಲ್ಲೂ ಹೇಳಿ ಅಂತೀನಿ, ಕನ್ನಡದಲ್ಲಿ.